ಏನಿದು ಆಶ್ಚರ್ಯ! ಉದಯೋನ್ಮುಖ ಸೂರ್ಯನಿಗೆ ವಂದಿಸಲು ತಲೆ ಎತ್ತಿದಾಗ ರಕ್ತ ವರ್ಣದ ಧೂಮಕೇತುವನ್ನು ಕಣ್ಣ ಮುಂದೆ ಬಂದು ನಿಂತಿತು. ನೋಡು ನೋಡುತ್ತಲೇ ನೋಡು ನೋಡುತ್ತಲೇ ಆಕಾಶದ ನಕ್ಷತ್ರಗಳು ಕರಗುಳಿದವು. ಇದೆಲ್ಲ ದುರ್ನಿಮಿತ್ತಗಳ ಅರ್ಥವೇನು? ಇವೆಲ್ಲವೂ ನನ್ನ ಕುಮಾರರಿಗೆ ಯಾವುದಾದರೂ ವಿಪತ್ತನ್ನು ತಂದೊಡ್ಡುತ್ತಿರುವುದೇ? ಹೇ ದಯಾಮಯನೇ, ಈ ಗಾಂಧಾರಿಯ ಲಲಾಟದಲ್ಲಿ ಇನ್ನು ಏನೇನೆಲ್ಲ ಬರೆದಿರುವೆ ದೇವಾ, ಇನ್ನು ಏನೇನೆಲ್ಲ ಬರೆದಿರುವೆ?
ಅಮ್ಮ, ಅಮ್ಮ,
ಯಾರು? ಕುಮಾರ, ಬಾಕಂದ, ನಿನ್ನ ಸಲುವಾಗಿ ನಾನು ರಾತ್ರಿಯೆಲ್ಲ ನಿದ್ರೆ ಇಲ್ಲದೆ ಬಹಳ ಕಾತರದಿಂದ ಕಾದಿರುವೆನು. ಸನಿಹಕ್ಕೆ ಬಾ ಮಗನೇ, ನನ್ನ ಭದ್ರಾಸ್ತದಿಂದ ನಿನ್ನ ಮಸ್ತಕವನ್ನು ಸ್ಪರ್ಶಿಸುವೆನು.
ಹೋಗಬಹುದು ತಾಯಿ.
ಹೇ ದಯಾಮಯನೇ, ನನ್ನ ಕುಮಾರನಿಗೆ ಯಾವ ವಿಪತ್ತು ಬಾರದಿರಲಿ. ಮೇಲೇಳು ಕಂದ.
ಅಮ್ಮ, ನಾನು ಈ ದಿನ ಯುದ್ಧಕ್ಕೆ ಹೊರಟಿರುವನು, ನನಗೆ ಆಸ್ವಾದಿಸು ತಾಯಿ.
ಯುದ್ಧ? ಎಂತಹ ಕೆಟ್ಟ ಸುದ್ದಿಯನ್ನು ತಂದಿರುವೆ ಕುಮಾರ? ಯುದ್ಧಕ್ಕೆ ನಿನಗೆ ಅನುಜ್ಞೆಯನ್ನು ಕೊಟ್ಟವರ ಆರು ಮಗನೇ?
ಅಮ್ಮ, ಈ ದುರ್ಯೋಧನನ ಬಲದಲ್ಲಿ ಬಲ ಇರುವಾಗ ನಾನು ಯಾರ ಅರ್ಜಿಯನ್ನು ಪಾಲಿಸಲ್ಲ ತಾಯಿ. ಅಮ್ಮ, ಈ ದಿನ ನಮ್ಮ ಈ ಸೈನ್ಯವು ಸಮ್ಮಿಶ್ರ ನಿನಗೆ ತಿಳಿದಿರಲಿಲ್ಲ ತಾಯಿ.
ತಿಳಿದಿರುವೆನು ಕುಮಾರ, ಚೆನ್ನಾಗಿ ತಿಳಿದಿರುವೆನು. ಆದರೆ ನೀನು ಆ ಪಾಂಡವರನ್ನು ಎದುರಿಸಲು ಹೂಡಿದ ಆಟವೆಂದು ಕೇವಲ ನಿನ್ನ ಡಾಂಬಿಕ ಪ್ರದಕ್ಷಿಣದ ಪರಮಾವಧಿಯನ್ನು ತಿಳಿದಿದನು. ಆದರೆ ನೀನು ಧರ್ಮ, ನೀತಿ, ಮನುಷ್ಯತ್ವಕ್ಕೆ ತಿಲಾಂಜಲಿ ಕೊಟ್ಟು ಘೋರ ಯುದ್ಧವನ್ನು ಪ್ರಾರಂಭಿಸುವೆಂದು ನಾನು ಖಂಡಿತವಾಗಿ ತಿಳಿದಿರಲಿಲ್ಲ ಕುಮಾರ.
ಅಮ್ಮ, ನೀನು ಕೃತ್ಯ ವಿರಳಾಗಿದ್ದು ಒಂದಲ್ಪ ಯುದ್ಧದಲ್ಲಿ ಇಷ್ಟೊಂದು ಕಾತರಳಾಗುವೆ ತಾಯಿ. ಬಿಡು ಚಿಂತೆಯನ್ನು.
ಯುದ್ಧ ಕ್ಷತ್ರಿಯ ಧರ್ಮ, ಯುದ್ಧ ಕ್ಷತ್ರಿಯರ ಧರ್ಮ.
ಇದು ಕ್ಷತ್ರಿಯ ಧರ್ಮ.
ಕುಮಾರ, ಯುದ್ಧವು ಮನುಷ್ಯರ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಪ್ರಮ. ಈ ಜಗತ್ತನ್ನು ನಿರ್ಮಿಸಿದ ವಿಧಾತನು ಯುದ್ಧವನ್ನು ನಿರ್ಮಿಸಲಿಲ್ಲ ಕಂದ. ದಯಮಾಡಿ ಸಂಧಿಗೆ ಸಮ್ಮತಿಸು ಕುಮಾರ.
ಅಮ್ಮ, ಯುದ್ಧವು ಕ್ಷತ್ರಿಯ ಧರ್ಮ. ನಾನು ಕ್ಷತ್ರಿಯ ಧರ್ಮವನ್ನು ಪಾಲನೆ ಮಾಡುವನು. ನನಗೆ ಅಯೋಧ್ಯೆಯನ್ನು ಕೊಡು ತಾಯಿ.
ಕುಮಾರ, ಛಲವೇಕೆ ಕುರು ನಂದನ, ಛಲವೇಕೆ ಕುರು ನಂದನ, ಈ ಛಲದಾರಿ ವೇದವು ಶ್ರೀಮಂತವದನ, ಛಲವೇಕೆ ಕುರು ನಂದನ.
ಅಮ್ಮ,
ಕುಮಾರ, ಹಠ ಮಾಡಬೇಡ ಕಂದ, ನನ್ನ ಮಾತನ್ನು ಕೇಳು ಕುಮಾರ.
ಅಮ್ಮ,
ದುಡುಕಿನಿ ಕೆಡಬೇಡ, ಕೆಡುಕನವೆಸಬೇಡ ಕುಮಾರ.
ಅಮ್ಮ,
ದುಡುಕಿನಿ ಕೆಡಬೇಡ, ಕೆಡುಕನವೆಸಬೇಡ, ಪಾಂಡವರೊಳು ನೀ ದ್ವೇಷವೆನಿಸಬೇಡ. ಕುಮಾರ, ಪಾಂಡವರೊಳು ನೀ ದ್ವೇಷವೆನಿಸಬೇಡ, ಕುರು ಪಾಂಡವರ ಕಂದ ಕುಮಾರ.
ಅಮ್ಮ,
ಕುಮಾರ, ಕುರು ಪಾಂಡವರ ಸೋದರ ಸಮರ, ಕುರು ಪಾಂಡವರ ಸೋದರ ಸಮರ, ಸಾಹಸದಿಂದಲೇ ಸಾಧಿಸದಿರುವಿರ. ಕುಮಾರ,
ಅಮ್ಮ,
ಸಾಹಸದಿಂದಲೇ ಸಾಧಿಸದಿರುವಿ. ಛಲವೇಕೆ ಈ ಛಲವೇಕೆ ಈ ಛಲವೇಕೆ ಕುರುನಂದನ.
ಅಮ್ಮ,
ಕುಮಾರ,
ಅಮ್ಮ,
ಕುಮಾರ,
ಭಯವೇಕೆ ಬಿಡು ಮಾತೆಯೇ, ಈ ಛಲದಲ್ಲಿ ಬಲದಲ್ಲಿ ಘನವೇಕೆ ಬಿಡು ಮಾತೆಯೇ. ಅಮ್ಮ, ಗಾಂಧಾರ ವಂಶದ ಪ್ರೀತಿಯ ಜನ ಅಮ್ಮ,
ಕುಮಾರ,
ಗಾಂಧಾರ ವಂಶದ ಪ್ರೀತಿಯ ಕುವರಿ, ಸತಸುತರನ್ನು ಅಡೆದಂತ ಜನರೇ. ಅಮ್ಮ,
ಕುಮಾರ,
ಸತಸುತರನ್ನು ಅಡೆದಂತ ಜನರೇ,
ವ್ಯಾಕುಲವೇಕೆ?
ಆತುರವೇಕೆ ಬಿಡು ಚಿಂತೆ ಮಾತೆ.
ಕುಮಾರ,
ಅಮ್ಮ, ಕಾತುರವೇಕೆ ಬಿಡು ಚಿಂತೆ ಮಾತೆ, ಛಲದಂಕ ಮಲ್ಲನ ಛಲದಲ್ಲಿ ಭಯಬೇಕೆ, ಈ ಛಲದಂಕ ಮಲ್ಲನ ಬಲದಲ್ಲಿ ಭಯ.
ಭಯವೇಕೆ ಬಿಡು ಮಾತೆಯೇ, ಈ ಛಲದಂಕ ಮಲ್ಲನ ಛಲದಲ್ಲಿ ಭಯವೇಕೆ ಭಯವೇಕೆ ಬಿಡು ಮಾತೆಯೇ.
ಕುಮಾರ, ಧರ್ಮದ ರಹಸ್ಯವನ್ನು ನೀನಿನ್ನೂ ತಿಳಿದಿಲ್ಲ ಕುಮಾರ.
ಅಮ್ಮ
ಧರ್ಮಕ್ಕಾಗಿ ಅನೇಕ ಜನರು ತಮ್ಮ ತಮ್ಮ ಪ್ರಾಣಗಳನ್ನು ಬಲಿ ಕೊಟ್ಟಿರುವರು, ತಮ್ಮ ತಮ್ಮ ಆತ್ಮಗಳನ್ನು ಪಣಕ್ಕಿಟ್ಟುವರು ಕುಮಾರ. ದುರ್ಯೋಧನ, ಆ ಪಾಂಡವರನ್ನು ನೀನು ನಾನಾ ರೀತಿ ಹಿಂಸಿಸಿದೆ, ಅವರಿಗೆ ಕೊಡಬಾರದ ಕಷ್ಟಗಳನ್ನು ಕೊಟ್ಟಿದೆ.
ಅಮ್ಮ,
ಅದು ಅಲ್ಲದೆ ಅವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಮೋಸದಿಂದ ಅಪಹರಿಸಿದೆ. ಅದು ಅಲ್ಲದೆ ಪಾಂಡವರ ಪತ್ನಿಯನ್ನು ದ್ರೌಪದಿಯನ್ನು ಪಾಂಡವರ ಪತ್ನಿಯ ಮಮಕಾರವಿಲ್ಲದೆ ಅವಳ ಮಾನಭಂಗಕ್ಕೆ ಪ್ರಯತ್ನಿಸಿದೆ. ಸ್ತ್ರೀಯರಿಂದ ಜನಿಸಿ ಸ್ತ್ರೀಯರಿಂದ ಪಾಲಿತನಾಗಿ ಸ್ತ್ರೀಯರಿಗೆ ಕೊಡಬೇಕಾದ ಸಾಧಿಸಿದ್ದ ಸನ್ಮಾನವನ್ನು ನಿರಾಕರಿಸಿದ ನಿನ್ನಂತಹ ದುಷ್ಟನು, ನಿನ್ನಂತಹ ದುರಹಂಕಾರಿಯು ಧರ್ಮದ ರಹಸ್ಯವನ್ನು ತಿಳಿಯುವ ಬಗೆ ಆದರೂ ಏಕೆ?
ಅಮ್ಮ,
ತಿಳಿಯುವ ಹೆಚ್ಚು ನಿನಗಿದ್ದರೆ ಸಂಧಿಗೆ ಸಮ್ಮತಿಸು ಕುಮಾರ.
ಅಮ್ಮ, ಪಾಂಡವರು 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 ಧರ್ಮ ಮಾಡಿದ ಧರ್ಮ ಸಮ್ಮತವಾದರೆ ಆ ಧರ್ಮಕ್ಕೆ ನನ್ನ ಸದಾ ಧಿಕ್ಕಾರವಿರಲಿ. ಅಮ್ಮ, ಪಾಂಡವರು ಮಾಡಿದಾದರೂ ಯಾವ ಧರ್ಮ ತಾಯಿ? ತನ್ನ ಸತಿಯನ್ನು ಜೋಲಿಸಲಿಟ್ಟು ಮಾಡಿದಾದರೂ ಏನು ತಾಯಿ? ನನ್ನ ಸತಿ ಭಾನುಮತಿಗಾಗಲಿ, ನನ್ನ ಅಂತಪುರ ಸಖಿಗಾಗಲಿ ಈ ರೀತಿಯಾಗಿದ್ದರೆ ನಾನು ಏನು ಮಾಡುತ್ತೇನೆ ಗೊತ್ತೇ?
ಏನು ಮಾಡ್ತಿದ್ದೆ ಕುಮಾರ?
ರಣತಂಕಣ ಕಿತ್ತಳೆದು ಆ ಪಾಂಡವರ ಯುದ್ಧಕ್ಕೆ ಆಹ್ವಾನ ಮಾಡುತ್ತಿದ್ದೆ.
ಆದ್ದರಿಂದಲೇ ನಾನು
ಆದ್ದರಿಂದಲೇ ತಾಯಿ, ನಾನೀಗ ಆ ಪಾಂಡವರ ಮೇಲೆ ಇಷ್ಟೊಂದು ದ್ವೇಷ.
ದೀಕ್ಷಿತನಾಗಿ
ನನಗೆ ಆಜ್ಞೆಯನ್ನು ಕೊಡು, ನಾನು ಯುದ್ಧಕ್ಕೆ ಹೊರಡುವೆನು.
ಇಂತಹ ಧ್ಯಾನ ಹಿಂಸೆಗೆ ನನ್ನ ಶುಭ ಕಾಮನೆಗಳು ನಿನಗೆ ಅಷ್ಟೊಂದು ಅಗತ್ಯವೇ ಕುಮಾರ? ಇಲ್ಲ, ತನ್ನಿಂದ ನೀನು ಆಶೀರ್ವಾದವನ್ನು ಹೊಂದಲಾರೆ. ಇಲ್ಲಿಂದ ಹೊರಟು ಹೋಗು ಮಗನೇ.
ಅಮ್ಮ, ಎತ್ತ ತಾಯಿಯ ಮಾತನ್ನು ತಿರಸ್ಕರಿಸಿ ಎಂಬ ಕಟ್ಟಿದ ಪುತ್ರರು ಇದ್ದರೂ ಸರಿಯೇ, ನಾನು ಯುದ್ಧಕ್ಕೆ ಆಹ್ವಾನ ಕೊನೆ ಹೇಳ್ತಿರುತ್ತೇನೆ.
ದುರ್ಯೋಧನ, ನೀನು ಆಹ್ವಾನಿಸುತ್ತಿರುವುದು ಯುದ್ಧವನ್ನಲ್ಲ, ನಿನ್ನ ಮೃತ್ಯುವನ್ನು.
ಅಮ್ಮ, ಅಮ್ಮ,
ಹೌದು ಕುಮಾರ, ಹಸ್ತಿನಾವತಿಯ ಬದಿಯಲ್ಲಿ ಹರಿತಿರುವ ನದಿಗಳವು ರಕ್ತದ ಕಾವಲಿಯಾಗಿ ಕರೆದು ಹೋಗುವ ಕುಮಾರ.
ಆಗಲಿ
ದುರ್ಯೋಧನ, ಹಸ್ತಿನಾವತಿಯ ರತ್ನ ಸಿಂಹಾಸನವು ರಕ್ತದ ಮಡುವಿನಲ್ಲಿ ಮುಳುಗಿ ಹೋಗುವುದು ಕುಮಾರ.
ಅಮ್ಮ, ಆಗಲಿ,
ದುರ್ಯೋಧನ, ಹಸ್ತಿನಾವತಿಯ ನಾರ್ಯರೆಲ್ಲರೂ ತಮ್ಮ ತಮ್ಮ ಮಾಂಗಲ್ಯಗಳನ್ನು ಕೈಯಲ್ಲಿ ಹಿಡಿದು ನಿಲ್ಲುವರು ಕುಮಾರ.
ಹಿಡಿಯಲಿ
ದುರ್ಯೋಧನ, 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 ನೀನೇನು ಮಾನವನೋ ಮಾನವ ರೀತಿ ದಾನವನೋ?
ಅಮ್ಮ. ಈ ಕ್ಷಣದಲ್ಲಿ ಮಾನವನಲ್ಲ ತಾಯಿ, ಮಾತು ದಾನವ.
ನಿಲ್ಲು ಕುಮಾರ, ನಿಲ್ಲು ಮಗನೇ. ಅಯ್ಯೋ ಪರಮಾತ್ಮ, ತಾಯಿ ಎಂಬ ವಾಕ್ಯವನ್ನು ಎಂತಹ ವಸ್ತುವಿನಿಂದ ನಿರ್ಮಿಸಿರುವೆ ಪರಮಾತ್ಮ. ನನ್ನ ನೂರೊಂದು ಮಕ್ಕಳಲ್ಲಿ ಈತನಲ್ಲವೇ ನಾನು ಬಹು ಪ್ರೀತಿ ಮಮತೆ ವಾತ್ಸಲ್ಯದಿಂದ ಸಾಕಿ ಸಲಹಿದ್ದು. ಈತನು ನನ್ನ ಮಾತನ್ನು ತಿರಸ್ಕರಿಸುತ್ತಿರುವನಲ್ಲ. ಈಗ ನಾನೇನು ಮಾಡಲಿ? ಇರಲಿ, ಮಕ್ಕಳಾದವರು ಆಶೀರ್ವಾದವನ್ನು ಬಯಸಿ ಬಂದಾಗ ತಾಯಿಯಾದ ಕರ್ತವ್ಯ ಆಶೀರ್ವದಿಸಿ ಕಳಿಸಬೇಕಾದದ್ದು. ನಾನು ಆ ಕರ್ತವ್ಯವನ್ನು ಪರಿಪಾಲನೆ ಮಾಡುವೆನು. ಕುಮಾರ ಸುಯೋಧನ, ಬಾ ಮಗನೇ, ಎಂದಿನಂತೆ ನನ್ನ ಬಳಿಯಲ್ಲಿ ಮೊಣಕಾಲೂರಿ ಕುಳಿತುಕೋ.
ಅಮ್ಮ,
ನಾನು ನಿನ್ನನ್ನು ಆಶೀರ್ವದಿಸುವೆನು.
ಆಗಬಹುದು ತಾಯಿ.
ಹೇ ದಯಾಮಯನೇ, ನನ್ನ ಕುಮಾರನಿಗೆ ಯಾವ ವಿಪತ್ತು ಬಾರಲಿಲ್ಲ. ನನ್ನ ಅಗ್ನಿವಿವಾದ ಸ್ಪರ್ಶದಿಂದ ಹುಲ್ಲುಕಡ್ಡಿಯು ಸಹ ವಜ್ರಾಯುಧಕ್ಕಿಂತ ಕಠಿಣವಾಗಲಿ. ಮಗನೇ, ಹೋಗು ಮಗನೇ, ರಣರಂಗದಲ್ಲಿ ಪೌರುಷವಿರಲು ಹೋರಾಡು. ಆದರೆ ಒಂದು ಮಾತಿರುವುದು ಕುಮಾರ.
ಏನದು ತಾಯಿ?
ಯಾರಲ್ಲಿ ಧರ್ಮವಿದೆಯೋ ಅವರಿಗೆ ಜಯ, ಯಾರಲ್ಲಿ ಧರ್ಮವಿದೆಯೋ ಅವರಿಗೆ ಜಯ. ಯಥೋ ಧರ್ಮ ಸತತೋ ಜಯ, ಯಥೋ ಧರ್ಮ ಸತತೋ ಜಯ, ಯಥೋ ಧರ್ಮ ಸತತೋ ಜಯ.
ಯಥೋ ಧರ್ಮಸ್ತಥೋ ಜಯ, ಯಥೋ ಧರ್ಮಸ್ತಥೋ ಜಯ, ಯಥೋ ಧರ್ಮಸ್ತಥೋ ಜಯ. ನಾನು ಶಕ್ತಿಯ ಧರ್ಮವನ್ನು ಪಾಲನೆ ಮಾಡುತ್ತೇನೆ. ನನಗೆ ಜಯವಾಗಲೇಬೇಕು, ನನಗೆ ಜಯವಾಗಲೇಬೇಕು.